ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹನುಮಂತ್ ಅಂಕುಶ್. ಇಂದು ನಾವು K S R T C ನೌಕರರ ವೇತನ ಪರಿಷ್ಕರಣೆ ಹಕ್ಕು ಹಾಗೂ ಸಂಘಗಳ ತದ್ವಿರುದ್ಧ ಬೇಡಿಕೆಗಳು ಮತ್ತು ಬಜೆಟ್ ಬಗ್ಗೆ ಚರ್ಚಿಸೋಣ. ಈ ಎರಡು ಸಂಘಟನೆಗಳ ದೃಷ್ಟಿಕೋನಗಳು ಬೇರೆ ಬೇರೆಯಾಗಿದ್ದರೂ ನೌಕರರ ಹಿತಕ್ಕಾಗಿ ಇವೆ. ಆದರೆ ಒಕ್ಕೂಟದ ಒಮ್ಮತದ ಒಂದೇ ತರಹದ ಬೇಡಿಕೆಗಳನ್ನು ಸರ್ಕಾರಕ್ಕೆ ಸಲ್ಲಿಸಿದರೆ ಅದಕ್ಕೆ ಒಂದು ತೂಕ ಇರುತ್ತದೆ ಮತ್ತು ಸರ್ಕಾರ ಅದನ್ನು ಸ್ಪಂದಿಸಲು ಅನುಕೂಲವಾಗುತ್ತದೆ. ಪ್ರಥಮ ಕತೆ ಏನಂದ್ರೆ, K S R T C ಜಂಟಿ ಕ್ರಿಯಾ ಸಮಿತಿ ಒಂದು ಕತೆ ಬೇರೆ ಇದೆ. K S R T C ನೌಕರರ ವೇತನ ಪರಿಷ್ಕರಣೆಗಾಗಿ ಜಂಟಿ ಕ್ರಿಯಾ ಸಮಿತಿ ಪ್ರಬಲವಾಗಿ ಹೋರಾಟ ನಡೆಸುತ್ತದೆ. ಈ ಸಮಿತಿಯಲ್ಲಿ ಆರು K S R T C ಯೂನಿಯನ್ಗಳು ಒಗ್ಗೂಡಿ ಸೇರಿವೆ. ಮುಖ್ಯ ನಾಯಕ ಶ್ರೀ ಆನಂದ್ ಸುಬ್ಬರಾವ್. ಸುಮಾರು ಎಂಬತ್ತು ವರ್ಷ ವಯಸ್ಸಿನ K S R T C ಅನುಭವಿ ನಾಯಕ ಹಾಗೂ ಕಮ್ಯುನಿಸ್ಟ್ ಚಿಂತನೆ ಹೊಂದಿರುವರು. ಇವರ ಮುಖ್ಯ ಆಗ್ರಹಗಳು ಏನು? ಪ್ರತಿ ವರ್ಷ ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಆಗಬೇಕು. ದಿನಾಂಕ ಒಂದು ಒಂದು ಇಪ್ಪತ್ತು ಇಪ್ಪತ್ನಾಲ್ಕರಿಂದ ಶೇಕಡಾ ಇಪ್ಪತ್ತೈದರಷ್ಟು ಮೂಲ ವೇತನಕ್ಕೆ ಹೊಸ ಒಪ್ಪಂದ ಜಾರಿಗೊಳಿಸಬೇಕು. ಮೂವತ್ತೆಂಟು ತಿಂಗಳ ಹಿಂದಿನ ಬಾಕಿ ಬರಬೇಕು. ಜಂಟಿ ಕ್ರಿಯಾ ಸಮಿತಿ ಸಂಘಟನೆ ಮತ್ತು ಒಕ್ಕೂಟ ಸಮಿತಿಯ ಧೋರಣೆ ಇವೆರಡೂ ಬೇರೆ ಇರೋದ್ರಿಂದ ಯಾರೂ ಒಪ್ಪುತ್ತಾ ಇಲ್ಲ. ಎರಡನೇ ಕತೆ, K S R T C ಒಕ್ಕೂಟ ಸಮಿತಿ ಇನ್ನೊಂದದೆ. ಈ ಸಮಿತಿಯು ಕೂಡ ಆರು ಬೆಂಬಲಿತ ಯೂನಿಯನ್ಗಳು ಇವೆ. ಇದರ ನಾಯಕ ಶ್ರೀ ಚಂದ್ರಶೇಖರ್. ಇವರ ಮುಖ್ಯ ಆಗ್ರಹಗಳು ಏನು? K S R T C ನೌಕರರಿಗೆ ರಾಜ್ಯ ಸರ್ಕಾರದ ನೌಕರರಂತೆ ಏಳನೇ ವೇತನ ಆಯೋಗದಂತೆ ವೇತನ ಹೆಚ್ಚಳ ಮಾಡಬೇಕು. ನಾಲ್ಕು ವರ್ಷಗಳ ಒಪ್ಪಂದ ಪದ್ಧತಿ ಸೂಕ್ತವಲ್ಲ, ಇದು ಅವೈಜ್ಞಾನಿಕವಾಗಿರುತ್ತದೆ ಅಂತ ಹೇಳ್ತಾರೆ. ಸರ್ಕಾರ ಈ ರೀತಿಯ ಪದ್ಧತಿಯನ್ನು ನಿರಂತರವಾಗಿ ಅನುಸರಿಸಬೇಕು. ಈ ವೇತನ ಆಯೋಗವು ದರಸೂಚಿ ಮತ್ತು ನಿರ್ವಹಣಾ ವೆಚ್ಚಗಳನ್ನು ಆಧರಿಸಿ ತಯಾರಿಸಲಾಗಿದೆ. ಇದರಿಂದ ಸಾರಿಗೆ ನೌಕರರಿಗೆ ಲಾಭವಾಗುತ್ತದೆ ಮತ್ತು ಪ್ರತಿ ವರ್ಷ ನಾಲ್ಕೊಮ್ಮೆ ನಾಲ್ಕು ವರ್ಷಕ್ಕೊಮ್ಮೆ ಸರ್ಕಾರ ಮುಂದೆ ಬರುವ ಭ್ರಮೆ ಉದ್ಭವವಾಗುತ್ತದೆ ಎಂದು ಇವರ ವಾದ. ಅಂದರೆ ಪದೇ ಪದೇ ನಾಲ್ಕು ವರ್ಷಕ್ಕೊಮ್ಮೆ ಸರ್ಕಾರಕ್ಕೆ ಕೇಳುವ ಭ್ರಮೆ ಬರುತ್ತದೆ, ಅದನ್ನು ತಡೆಯಲು ಸಾಧ್ಯವಾಗುತ್ತದೆ ಇವರ ವಾದ. ಈ ಎರಡು ಸಂಘಟನೆಗಳ ಭಿನ್ನಾಭಿಪ್ರಾಯದಿಂದ ksrtc ನೌಕರರ ಹೋರಾಟ ದುರ್ಬಲಗೊಳ್ಳುತ್ತಿದೆ. ಜಂಟಿ ಹೋರಾಟವಿಲ್ಲದೆ ಸರ್ಕಾರ ಅದೇ ಬ್ರಿಟಿಷ್ ಡಿವೈಡ್ ಅಂಡ್ ರೂಲ್ ನೀತಿಯನ್ನು ಅನುಸರಿಸುತ್ತಿದೆ. ಎಂಟು ಮೂರು ಇಪ್ಪತ್ತು ಇಪ್ಪತ್ತೈದರಂದು ಕರ್ನಾಟಕ ಬಜೆಟ್ ಪ್ರಸ್ತಾವನೆ ಮಂಡಿತು. ksrtcಗೆ ಅಭಿವೃದ್ಧಿಗೆ ಯಾವುದೇ ಅನುದಾನ ನೀಡಲಾಗಿಲ್ಲ. ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಒಂಬತ್ತು ಸಾವಿರ ಎಲೆಕ್ಟ್ರಿಕ್ ಬಸ್ಗಳನ್ನು ಒತ್ತಿ ಹೇಳಲಾಗಿದೆ. ನೌಕರರ ವೇತನ ಹೆಚ್ಚಳದ ಬಗ್ಗೆ ಸರ್ಕಾರ ಯಾವುದೇ ನಿರ್ಧಾರ ತೆಗೆದುಕೊಂಡಿಲ್ಲ. ಏಳನೇ ವೇತನ ಆಯೋಗದ ಪ್ರಕಾರ ಸರ್ಕಾರಿ ನೌಕರರಿಗೆ ಇಪ್ಪತ್ತೇಳು ಪಾಯಿಂಟ್ ಐವತ್ತರಷ್ಟು ವೇತನ ಹೆಚ್ಚಳ ದೊರಕಿದೆ. ಆದರೆ ksrtc ನೌಕರರಿಗೆ ಈ ಸವಲತ್ತು ನೀಡದೆ ಸಾರಿಗೆ ನೌಕರರು ವೇತನಕ್ಕೆ ತಾರತಮ್ಯ ಉಂಟಾಗಿದೆ. ಈ ಮೊದಲು ಸರ್ಕಾರ ಜಂಟಿ ಕ್ರಿಯಾ ಸಮಿತಿಯೊಂದಿಗೆ ಸಭೆ ನಡೆಸಿ ಮಕರ ಸಂಕ್ರಾಂತಿ ಆದ ನಂತರ ಮುಖ್ಯಮಂತ್ರಿಗಳು ಮಾತುಕತೆಗೆ ಕರೆಯುತ್ತೇವೆ ಅಂತ ಹೇಳಿದರು. ಆದರೆ ಇದುವರೆಗೂ ಜಂಟಿ ಕ್ರಿಯಾ ಸಮಿತಿಯೊಂದಿಗೆ ಮಾತುಕತೆ ಕರೆದಿಲ್ಲ. ಇವರ ಮಾತಿಗೆ ಒಪ್ಪಿಕೊಂಡು ಮೂವತ್ತೊಂದು ಹನ್ನೆರಡು ಇಪ್ಪತ್ತು ಇಪ್ಪತ್ನಾಲ್ಕರ ಹೂಡಿದ ಮುಷ್ಕರವನ್ನ ಇವರು ಹಿಂಪಡೆದುಕೊಂಡಿದ್ದಾರೆ. ಮೊನ್ನೆ ಒಕ್ಕೂಟದ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಅವರು ಪತ್ರಿಕಾಗೋಷ್ಠಿಯನ್ನು ಮಾಡಿ ಸಾರಿಗೆ ನೌಕರರನ್ನು ಚುನಾವಣಾ ಪ್ರಣಾಳಿಕೆಯಲ್ಲಿ ಒಪ್ಪಿರುವಂತೆ ಸಾರಿಗೆ ನೌಕರಂತ ಘೋಷಿಸಬೇಕು ಅಂತ ಹೇಳಿದ್ದಾರೆ. ಆಗ ಇದೇ ಇವರಿಗೆ ಸರ್ಕಾರಕ್ಕೆ ದಿನಾಂಕ ಇಪ್ಪತ್ತೈದು ಮೂರು ಇಪ್ಪತ್ತು ಇಪ್ಪತ್ತೈದರ ಒಳಗೆ ಘೋಷಣೆ ಮಾಡದಿದ್ದ ಪಕ್ಷದಲ್ಲಿ ಇವರ ಸಂಘಟನೆಗಳು ಪ್ರತಿಭಟನೆ, ಧರಣಿ, ಮುಷ್ಕರಗಳ ಕುರಿತು ಚರ್ಚಿಸುವುದಾಗಿ ತಿಳಿಸಿದ್ದಾರೆ. ಅಂದರೆ ಸರ್ಕಾರಕ್ಕೆ ಇಪ್ಪತ್ತೈದು ಮೂರು ಇಪ್ಪತ್ತು ಇಪ್ಪತ್ತೈದು ಒಂದು ಗಡುವನ್ನು ನೀಡಿದ್ದಾರೆ.
ಒಂದು ವೇಳೆ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಲ್ಲಿ ಜಂಟಿ ಕ್ರಿಯಾ ಸಮಿತಿ ಪ್ರಸ್ತಾವ ಬೇಕಲ್ಲ. ಈ ಸಮಸ್ಯೆಗೆ ಏನಾದರೂ ಒಂದು ಪರ್ಯಾಯ ಇದೆಯಾ? ನೌಕರರು ಸಂಘಟನೆಗಳನ್ನು ಮೀರಿ ಒಗ್ಗೂಡಿ ಹೋರಾಡಿದರೆ ಮಾತ್ರ ಸರ್ಕಾರ ಬೇಗನೆ ಮಾತುಕತೆಗೆ ಕರೆಯಬಹುದು ಅನ್ನೋದು ನನ್ನ ವಾದ. ಇದಕ್ಕೆ ಒಗ್ಗೂಟದ ಹೋರಾಟ ಮತ್ತು ಪ್ರಭಾವಿ ಒತ್ತಡ ನಿರ್ಮಾಣದ ಅತ್ಯವಶ್ಯಕ ಇದೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ಹಳೆ ಬಸ್ಗಳ ಪುನಶ್ಚೇತನ ಆರಂಭಿಸಿತು. ಒಟ್ಟಾರೆ ಹನ್ನೆರಡು ನೂರ ತೊಂಬತ್ತೊಂಬತ್ತು ಕೆಂಪು ಬಸ್ಸು ಮತ್ತು ಹವಾನಿಯಂತ್ರಿತ ವ್ಯವಸ್ಥೆ ಇದ್ದ ಹದಿನೈದು ಓಲೋ ಪುನಶ್ಚೇತನಗೊಳಿಸಿದೆ. ಸಾರಿಗೆ ಸಂಸ್ಥೆಗೆ ಒಟ್ಟು ಮುನ್ನೂರು ಕೋಟಿ ರೂಪಾಯಿ ಉಳಿತಾಯ ಆಗಿದೆ ಅಂತ ಸಂಸ್ಥೆ ತಿಳಿಸಿದೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಚಂದಾದಾರರಾಗಿರಿ. ದಿನಾಂಕ ಎಂಟು ಮೂರು ಇಪ್ಪತ್ತು ಇಪ್ಪತ್ತೈದರಂದು ಸರ್ಕಾರ ಮಂಡಿಸಿದ ಹದಿನಾರನೇ ಬಜೆಟ್ನಲ್ಲಿ ಬಜೆಟ್ ಗಾತ್ರ ನಾಲ್ಕು ಲಕ್ಷ ಒಂಬತ್ತು ಸಾವಿರದ ಐದು ನೂರ ನಲವತ್ತೊಂಬತ್ತು ಕೋಟಿ ಇದೆ. ಸ್ವಂತ ತೆರಿಗೆ ಆದಾಯ ಎರಡು ಲಕ್ಷ ಎಂಟು ಸಾವಿರದ ಒಂದೂರು ಕೋಟಿ, ತೆರಿಗೇತರ ರಾಜಸ್ವ ಹದಿನಾರು ಸಾವಿರದ ಹದಿನೈದು ಐದುನೂರು ಕೋಟಿ, ಒಟ್ಟು ವೆಚ್ಚ ಮೂರು ಪಾಯಿಂಟ್ ನಲವತ್ತೆಂಟು ಲಕ್ಷ ಕೋಟಿ, ಸಾಲ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲ. ಕೆ ಎಸ್ ಆರ್ ಟಿ ಸಿಯಿಂದ ಸಂಸ್ಥೆಗೆ ಅಂದರೆ ಸಂಸ್ಥೆಗೆ ಒಂಬತ್ತು ಸಾವಿರ ವಿದ್ಯುತ್ ಚಾಲಿತ ಬಸ್ಸುಗಳನ್ನು ಖರೀದಿ ಮಾಡಲು ಉದ್ದೇಶಿಸಿದೆ ಅಂತ ಹೇಳಿದ್ದಾರೆ. ಆದರೆ ಸಂಸ್ಥೆಗೆ ಯಾವುದೇ ಅನುದಾನ ಬಿಡುಗಡೆಗೆ ಪ್ರಸ್ತಾಪವಿಲ್ಲ. ಇವತ್ತು ಬೆಳಗಾವಿ ಘಟಕದಲ್ಲಿ ತಾಂತ್ರಿಕ ಸಿಬ್ಬಂದಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ, ಇದು ಒಂದು ಸುದ್ದಿ ಬಂದಿದೆ. ಹೀಗೆ ಹಲವಾರು ಘಟಕ ಮತ್ತು ಪ್ರಾದೇಶಿಕ ಕಾರ್ಯಾಗಾರದಲ್ಲಿ ಇಂಥ ಆತ್ಮಹತ್ಯೆ ಘಟನೆಗಳು ಜರುಗುತ್ತಿವೆ. ಇದನ್ನು ತಡೆಗಟ್ಟಲು ಕೆಲವು ಕ್ರಮಗಳನ್ನ ಮ್ಯಾನೇಜ್ಮೆಂಟ್ ತರಬೇಕಾಗಿದೆ. ಆಡಳಿತ ಮತ್ತು ನೌಕರರಲ್ಲಿ ಸೌಹಾರ್ದಯುತ ವಾತಾವರಣ ಕಲ್ಪಿಸುವ ಅಗತ್ಯತೆಯೂ ಇದೆ. ಭದ್ರತಾ ಶಾಖೆಯವರು ಗಸ್ತು ತಿರುಗುವ ಕೆಲಸವಾಗಬೇಕು. ಇಂಥ ಘಟನೆಗಳು ಮರುಕಳಿಸದಂತೆ ನಿಗ್ ನೋಡಿಕೊಳ್ಳಬೇಕು. ನನ್ನ ಚಾನಲನ್ನು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ.
ksrtc ನೌಕರರ ವೇತನ ಪರಿಷ್ಕರಣೆಗೆ ಸರ್ಕಾರ ಸ್ಪಂದಿಸಲು ಎಲ್ಲ ಸಂಘಟನೆಗಳು ಭಿನ್ನ ಅಭಿಪ್ರಾಯಗಳನ್ನು ಬದಿಗೊಟ್ಟು ಒಗ್ಗೂಡಬೇಕು. ಇದರಿಂದಲೇ ಸರ್ಕಾರದ ಮೇಲೆ ಒತ್ತಡ ಹೆಚ್ಚಾಗಿ ವೇತನ ಹೆಚ್ಚಳ ಮತ್ತು ಬಾಕಿ ವೇತನ ಪಾವತಿ ಸಾಧ್ಯವಾಗಬಹುದು. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.